ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ಮೆಕ್ಕೆಜೋಳ ಹಾಗೂ ಸಾಮಾನ್ಯ ಭತ್ತಕ್ಕೆ ಬೆಂಬಲ ಬೆಲೆ ಏರಿಕೆಗಾಗಿ ಒತ್ತಾಯಿಸಿ ದಾವಣಗೆರೆಯಲ್ಲಿ ನಡೆಯಲಿರುವ ಬೃಹತ್ ಅಹೋರಾತ್ರಿ ಧರಣಿಗೆ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆ ಪರಶುರಾಮಪ್ಪ ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರವು ಕ್ವಿಂಟಾಲ್ಗೆ 2400 ರೂಪಾಯಿ, ರಾಜ್ಯ ಸರ್ಕಾರವು ಬೋನಸ್ ಕ್ವಿಂಟಾಲ್ಗೆ 1000 ರೂಪಾಯಿ, ಒಟ್ಟು 3400 ರೂಪಾಯಿ ಹಾಗೂ ಸಾಮಾನ್ಯ ಭತ್ತಕ್ಕೆ ಕೇಂದ್ರ ಸರ್ಕಾರ ಕ್ವಿಂಟಾಲ್ಗೆ 2369 ರೂಪಾಯಿ, ರಾಜ್ಯ ಸರ್ಕಾರ ಬೋನಸ್ ಕ್ವಿಂಟಾಲ್ಗೆ 1000 ರೂಪಾಯಿ, ಒಟ್ಟು 3369 ರೂಪಾಯಿ ಕೊಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದರು.
ದಲಾಲರ ಹಾವಳಿ ಜಾಸ್ತಿ ಆಗಿದೆ. ಆ ರೀತಿ ಆಗಿರೋದ್ರಿಂದ ನಮ್ಮ ರೈತರಿಗೆ ಒಂದು ಚೀಲ ಉಪ್ಪು ಸತಿಗೆ ಬರಲಾರ್ದಂಥ ವ್ಯವಸ್ಥಿತ ಆಗಿದೆ. ಅದಕ್ಕಾಗಿ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡಿದರೆ ನಮ್ಮ ಭತ್ತಕ್ಕಾಗಿರ್ಬೋದು ಮತ್ತು ಮೆಕ್ಕೆಜೋಳಕ್ಕಾಗಿರ್ಬೋದು ರೇಟ್ ಸಹ ಕೊಡಲ್ಲಿವರೆಗೆ, ನಾವು ಬೆಂಬಲ ಬೆಲೆ ಕೊಡಲ್ಲಿವರೆಗೆ ನಾವು ಎದ್ದೇಳ್ತಕ್ಕಂಥದ್ದಲ್ಲ. ಅದೇ ರೀತಿ ಇದೆ ಆಗಲೇ ಈ ಒಂದು ಇದು ತೆಲಂಗಾಣ ಸರ್ಕಾರ 500 ರೂಪಾಯಿ ನಮಗೆ ಇವು ರೈತರಿಗಾಗಿ ಬೋನಸ್ ಕೊಟ್ಟಿದ್ದಾರೆ. ಆಮೇಲೆ ಕೇರಳ ಸರ್ಕಾರ 680 ರೂಪಾಯಿ ನಮಗೆ ಬೋನಸ್ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಕೂಡ ಅದೇ ನಮ್ಮ ರೈತರನ್ನ ಬೆಳೀತಕ್ಕಂಥ ಬೆಳೆಗೆ ಒಂದು ರೇಟ್ ಕೊಡ್ತಕ್ಕಂಥ ಕೆಲಸ, ಒಂದು 1000 ರೂಪಾಯಿ ಕ್ವಿಂಟಲಿಗೆ ಕೊಡ್ತಕ್ಕಂಥ ಕೆಲಸ ಮೆಕ್ಕೆಜೋಳಕ್ಕಾಗಬೇಕು ಮತ್ತು ಭತ್ತಕ್ಕಾಗಬೇಕಂತಂದೇಳಿ ಹೋರಾಟವನ್ನು ನಾವು ಅನಿರ್ದಿಷ್ಟ ಅವಧಿವರೆಗೂ ಸಕ್ಸಸ್ ಆಗೋವರೆಗೂ ಬಂದು ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಕೃಷಿ ಮಿನಿಸ್ಟರ್ ಆಗಿರ್ಬೋದು, ಮುಖ್ಯಮಂತ್ರಿಗಳು ಆಗಿರ್ಬೋದು, ಅವರು ಬಂದು ನಮಗೆ ಅದು ಭರವಸೆ ಕೊಟ್ಟ ಮೇಲೆ ಬೆಂಬಲ ಬೆಲೆ ನಾವು ಕೊಟ್ಟೇ ಕೊಡ್ತೀವಿ ಅಂದ ಮೇಲೆ ನಾವು ಎದ್ದೇಳ್ತೀವಿ ಹೊರತಾಗಿ 15 ದಿನ ಹಾಕತ್ತೋ ತಿಂಗಳು ಹಾಕತ್ತೋ ಗೊತ್ತಿಲ್ಲ. ನಾವಂತೂ ಮಳೆ ಬರಲಿ, ಚಳಿ ಬರಲಿ, ಗಾಳಿ ಬರಲಿ, ರಾತ್ರಿ ಎಲ್ಲ ಅಲ್ಲೇ ಉಂಡು ಅಲ್ಲೇ ತಿಂದು ಅಲ್ಲೇ ಮಲ್ಕೊಂಡು ಸಕ್ಸಸ್ ಆಗೋವರೆಗೆ ನಾವು ಊರಿಗೆ ಬರ್ತಕ್ಕಂಥ ಕೆಲಸ ನಮ್ದಲ್ಲ ಅಂತಕ್ಕಂಥ ಮಾತನ್ನು ಪತ್ರಕರ್ತರ ಮುಂದೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯದ ಎಲ್ಲ
ಆಮೇಲೆ ರಾಣಿಬೆನ್ನೂರು, ಹಾವೇರಿ, ತುಮಕೂರು, ಚಿತ್ರದುರ್ಗ, ಹೊಳಲ್ಕೆರೆ ಮತ್ತು ನಮ್ಮ ಬಳ್ಳಾರಿ, ವಿಜಯನಗರ, ಕೊಟ್ಟೂರು, ಕೊಪ್ಪಳ ಭಾಗದಿಂದ ಕೂಡ ಬರ್ತಾ ಇದ್ದಾರೆ, ಕೊಪ್ಪಳ ಜಿಲ್ಲೆಯಿಂದ.
ಎಷ್ಟು ಜನ ಸೇರೋ ನಿರೀಕ್ಷೆ ಐತೆ?
ನಿಮ್ಮ ಮುಂದೆ ಮತ್ತೆ ಹೆಚ್ಚು ಕಮ್ಮಿ ಹೇಳಬೇಕಾಗಿದೆ. ಪರಿಸ್ಥಿತಿ ಏನಾಗಿದೆ ಅಂದರೆ, ನಾವು ಹೆಚ್ಚಿನ ಜನ ಸೇರಿದ್ರೆ ನಮ್ಮನ್ನು ಅಲ್ಲಿ ಬಿಡೋದೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು 500 ಜನ ಇವಾಗ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕನಿಷ್ಠ ಒಂದು 5,000 ಜನ ಆದರೂ ಸೇರ್ತಾ ಇದ್ದಾರೆ. ಅಲ್ಲಿ ಒಂದು ಸ್ಥಳೀಯ ಮತ್ತು ಜಗಳೂರು, ಮಾಯಕೊಂಡ, ಹರಿಹರ ಅಲ್ಲಿಂದ ಬರ್ತಕ್ಕಂಥ ಜನ ಜಾಸ್ತಿ. ನಾವು ದೂರದಿಂದ ಹೋಗ್ತಕ್ಕಂಥವ್ರು ಒಂದು 100-150 ಜನ ಒಂದೊಂದು ಹೋಬಳಿಯಿಂದ ತಾಲೂಕಿನಿಂದ ಹೋಗ್ತಕ್ಕಂಥದಕ್ಕೆ ಕನಿಷ್ಠ ಎಲ್ಲರೂ ಸೇರಿ ಒಂದು 5,000 ಜನ ಸೇರ್ಬೋದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಟು ನಮ್ಮ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಸೂಚಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.